ಕುಮಟಾದ ಸಿಹಿ ಈರುಳ್ಳಿಗೆ ಎಲ್ಲಿಲ್ಲದ ಬೇಡಿಕೆ. ವರ್ಷಪೂರ್ತಿ ಇಟ್ಟರೂ ಹಾಳಾಗದೇ ಇರುವುದು ಇದರ ವಿಶೇಷ.
ಕರ್ನಾಟಕ ರಾಜ್ಯದ ಸಿಹಿ ಈರುಳ್ಳಿ ಎಂದೇ ಹೆಸರಾದ ಕುಮಟಾ ತಾಲೂಕಿನ ವನ್ನಳ್ಳಿ ಅಳವೆಕೋಡಿ ಭಾಗದ ಈರುಳ್ಳಿ ಮಾರಾಟ ಹೆದ್ದಾರಿ ಬದಿಗಳಲ್ಲಿ ಆರಂಭವಾಗಿದೆ. ಅಳವೆಕೋಡಿ ಹಂದಿಗೋಣ್ ಭಾಗದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಈರುಳ್ಳಿ ಮಾರಾಟ ಜೋರಾಗಿ ನಡೆಯುತ್ತಿದೆ. ಈ ಬಾರಿ ಈರುಳ್ಳಿ ಇಳುವರಿಯಲ್ಲಿ ಅಧಿಕವಾಗಿದ್ದರೂ ಸಹ ಬೆಲೆಯೂ ಕಳೆದ ವರ್ಷಕ್ಕೆ ಹೋಲಿಸಿದಂತೆ ಈ ಬಾರಿ ಕೊಂಚ ಜಾಸ್ತಿಯಾಗಿದೆ. ಕುಮಟಾದ ವನ್ನಳ್ಳಿ, ಅಳವೆಕೋಡಿ ಹಾಗೂ ಹಂದಿಗೋಣ್ ಭಾಗದಲ್ಲಿ ವಿಶೇಷವಾಗಿ ಬೆಳೆಯುವ ದಟ್ಟ ಗುಲಾಬಿ ಬಣ್ಣದ ಈರುಳ್ಳಿಗಳು ಕುಮಟಾ ಸಿಹಿ ಈರುಳ್ಳಿ ಎಂದೇ ಎಲ್ಲೆಡೆ ಪ್ರಸಿದ್ಧವಾಗಿದೆ. ಇಲ್ಲಿನ ಈರುಳ್ಳಿಗಳಲ್ಲಿ ನೀರಿನ ಅಂಶ ಜಾಸ್ತಿ. ಈ ಈರುಳ್ಳಿಗಳನ್ನ ಕತ್ತರಿಸುವಾಗ ಕಣ್ಣಿನಲ್ಲಿ ನೀರು ಬರುವುದು ಕೂಡ ಕಡಿಮೆ ಎನ್ನಬಹುದು. ಮಧ್ಯಮ ಹಾಗೂ ಚಿಕ್ಕ ಗಾತ್ರವು ಹೆಚ್ಚಿರುವುದರಿಂದ ಸಲಾಡ್ ಇನ್ನಿತರ ಪದಾರ್ಥಗಳಿಗೆ ಬಳಸುವುದು ಮತ್ತು ಹಸಿಯಾಗಿಯೇ ತಿನ್ನಲು ತುಂಬಾ ರುಚಿ ಎನಿಸುತ್ತದೆ. ಇದರಲ್ಲಿಯೇ ವಿಶೇಷವಾದ ಬಿಳಿ ಈರುಳ್ಳಿ ಔಷಧದ ಬಳಕೆಗೆ ಯೋಗ್ಯ ಎನ್ನಲಾಗಿದೆ. ಈ ಬಾರಿ ಈರುಳ್ಳಿಯ ಬೆಲೆಯೂ ಕೂಡ ಸ್ವಲ್ಪ ದುಬಾರಿಯಾಗಿದ್ದು, ಪ್ರತಿ ಕೆಜಿಗೆ ರೂಪಾಯಿ 110ರಿಂದ 150 ರೂಪಾಯಿಗಳವರೆಗೆ ದರ ನಿಗದಿಪಡಿಸಲಾಗಿದೆ. ಈರುಳ್ಳಿಗಳ ಗಾತ್ರದ ಮೇಲೆ ಈ ಬೆಲೆಯನ್ನ ನಿಗದಿಪಡಿಸಲಾಗಿದೆ. ಬಿಳಿ ಈರುಳ್ಳಿಯ ಬೆಲೆ ಕಳೆದ ಬಾರಿ 140ರಿಂದ 160 ರೂಪಾಯಿಗಳವರೆಗೆ ಮಾರಾಟ ಮಾಡಲಾಗಿತ್ತು. ಆದರೆ ಈ ಬಾರಿ ಇದರ ದರ ಬರೋಬ್ಬರಿ ಪ್ರತಿ ಕೆಜಿಗೆ 200 ರೂಪಾಯಿ ನಿಗದಿಯಾಗಿದೆ. ಕುಮಟಾದ ಸಿಹಿ ಈರುಳ್ಳಿ ನೆರೆಯ ಗೋವಾ, ಮುಂಬೈ, ಕೇರಳ ಸೇರಿದಂತೆ ವಿದೇಶಗಳಿಗೂ ಮಾರಾಟವಾಗುತ್ತದೆ. ಮಾರ್ಚ್ ತಿಂಗಳ ಮೊದಲ ವಾರದಲ್ಲೇ ಈ ಭಾಗದಲ್ಲಿ ಕೊಯ್ಲು ನಡೆದು ಕೆಲವು ವ್ಯಾಪಾರಿಗಳು ಗದ್ದೆಗಳಲ್ಲೇ ಈರುಳ್ಳಿ ಗುತ್ತಿಗೆ ಮಾಡಿ ಸಾಗಿಸುತ್ತಾರೆ. ಕೆಲವರು ಅಳವೆಕೋಡಿ ಹಂದಿಗೋಣ್ ರಾಷ್ಟ್ರೀಯ ಹೆದ್ದಾರಿ ಅಂಚಿನಲ್ಲಿ ಈರುಳ್ಳಿ ಪೊತ್ತೆ ಕಟ್ಟಿ ಮಾರುತ್ತಾರೆ. ಮುಂದಿನ ಒಂದೆರಡು ತಿಂಗಳು ಕಾಲ ರಸ್ತೆಯಂಚಿಗೆ ಈರುಳ್ಳಿ ಮಾರಾಟ ಇರುತ್ತದೆ.
ಈ ಸಂದರ್ಭದಲ್ಲಿ ನಮ್ಮ ವಿಸ್ಮಯ ಟಿವಿಯೊಂದಿಗೆ ಅಳವೆಕೋಡಿಯ ಈರುಳ್ಳಿ ಮಾರಾಟಗಾರರಾದ ದಿನಕರ್ ಪಟ್ಕಾರ್ ಮಾತನಾಡಿ, ಈ ಭಾಗದ ಈರುಳ್ಳಿ ಸಿಹಿ ಈರುಳ್ಳಿ ಎಂದೇ ಹೆಸರುವಾಸಿಯಾಗಿದೆ. ಇದರಲ್ಲಿ ಔಷಧಿಯ ಗುಣಗಳು ಹೊಂದಿವೆ. ನಾವು ನೇರವಾಗಿ ಬೆಳೆಗಾರರಿಂದ ಖರೀದಿ ಮಾಡಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದೇವೆ. ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಇದರ ಇಳುವರಿ ಅಧಿಕವಾಗಿದೆ. ಅದೇ ರೀತಿ ಬೆಲೆಯಲ್ಲಿಯೂ ಸಹ ಸ್ವಲ್ಪ ಏರಿಕೆಯಾಗಿದೆ. ನಾವುಗಳು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಮಾರಾಟ ಮಾಡುವುದರಿಂದ ಗ್ರಾಹಕರು ಆಗಮಿಸಿ ಖರೀದಿ ಮಾಡುತ್ತಾರೆ ಎಂದರು.
ತಾವು 70, 80, 90 ಖರೀದಿ ಮಾಡಿ 90, 100, 110, 120, 130ರಲ್ಲಿ ನಾವು ಗ್ರಾಹಕರಿಗೆ ವಿತರಣೆ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಈ ರೀತಿ ಇಳುವರಿ ಅಡ್ಡಿಲ್ಲ. ಇದು ಸಿಹಿ ಈರುಳ್ಳಿಯಾಗಿದ್ದು ಹೆಚ್ಚಿನ ಭಾಗದ ಜನರು ಇಲ್ಲಿ ಕೊಂಡೊಯ್ಯುತ್ತಿದ್ದಾರೆ. ಅದೇ ರೀತಿಯಾಗಿ ಈ ಸಲ ಇಳುವರಿ ತುಂಬ ಅಡ್ಡಿಲ್ಲ. ಇನ್ನೂ ಹೆಚ್ಚಿನದಾಗಿ ಗ್ರಾಹಕರು ನಮ್ಮಲ್ಲಿ ಬಂದು ಹೆಚ್ಚಿನ ರೀತಿಯಲ್ಲಿ ಕೊಂಡೊಯ್ಯಬೇಕು ಹೇಳಿ ನಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ.
ಇದು ಎಷ್ಟು ಟೈಮ್ನವರೆಗೆ ಇಡ್ಬೋದು?
ಇದು ಹೆಚ್ಚಾಗಿ ಸರಿಯಾಗಿ ನಾವು ಮೇಲುಗಡೆ ಗಾಳಿಗೆ ನೇತಾಕಿಟ್ಟರೆ ಒಂದು 1 ಇಯರು ಇಡ್ಬೋದು ಹೆಚ್ಚಿನದಾಗಿ.
ಈಗ ಹೊರಗಡೆಯಿಂದೆಲ್ಲ ಬಂದು ಖರೀದಿ ಮಾಡ್ತಾರೆ ಗ್ರಾಹಕರು, ಅಂದರೆ ಹೊರಗಡೆ ಬೆಂಗಳೂರು ಆ ಕಡೆಯಿಂದ.
ಹಾಂ, ಹೊರಗಡೆಯಿಂದ ಬೆಂಗಳೂರು ಆ ಕಡೆ ಈ ಕಡೆ ಬಂದು ಪಕ್ಕ ಇರೋಕ್ಕಾಗಿ ಸ್ವಲ್ಪ ಇದಕ್ಕೆ ಹೆಚ್ಚು ಬೇಡಿಕೆ ಇದೆ.
ನಿಮ್ದು ಹೈವೇ ಪಕ್ಕ ಇರೋಕ್ಕಾಗಿ.
Vismaya news, Deepesh Naik, Kumta.